ನಮಸ್ಕಾರ ಫ್ರೆಂಡ್ಸ್, ಇವತ್ತು ನೋಡ್ರಿ ಸಂಡೇ ಐತಂತೇಳಿ ಬೆಳಗ್ಗೆನ ಜಲ್ದಿ ಹೋಗಿ ಕೊಪ್ಪಳ ಜಾತ್ರೆನ ನೋಡ್ಕೊಂಡು ಬರಾಕತ್ತೀನಿ ನೋಡ್ರಿ. ಮೊನ್ನೆ ದರ್ಶನ ಸಿಗಲಿಲ್ಲ, ಇವತ್ತಾದರೂ ಹೋಗಿ ಬರೋಣ ಹುಡ್ರ ಮಕ್ಳು ಕರ್ಕೊಂಡು ಅಂಥೇಳಿ ಹೊಂಟೀವಿ ನೋಡ್ರಿ. ಈ ಕಡೆ ಬಲಕ್ಕೆ ನೋಡ್ರಿ ಈ ಥರ ಸಿಸ್ಟಮ್ ಮಾಡ್ಯಾರ, ಒಳಗಡೆನ ಎಲ್ಲ ಚಲೋ ಮಾಡ್ಯಾರ, ನಮ್ಗಂತೂ ಚಲೋ ಅನಿಸ್ತು ನೋಡ್ರಿ. ಈ ಕಡೆ ಬಾಯ್ಸ್ದು ಬಾತ್ರೂಮ್ ಮಾಡ್ಯಾರ ನೋಡ್ರಿ. ಇಲ್ಲೇ ನೋಡ್ರಿ ಇದ್ರ ಒಳಗನ ಕಾಯಿ ಇವು ಹಣ್ಣು ಹೂವು ಎಲ್ಲ ಇಟ್ಕೊಂಡಾರ. ಇದು ಯಾವ್ದ್ರದಪ್ಪ ಕ್ಯೂ ಅಂದ್ರೆ ಚಪ್ಪಲಿ ಕ್ಯೂ ನೋಡ್ರಿ. ಅದು ಆ ಕಡೆ ಗರ್ಲ್ಸಿಗೆ ಮಾಡ್ಯಾರ ನೋಡಿ. ಇಲ್ಲೇ ಒಂದು ಸ್ವಲ್ಪ ರೆಸ್ಟ್ ಮಾಡ್ಬೋದು. ಅದನ್ನು ನಾವು ಚಪ್ಪಲ್ನ ಬಿಟ್ಕೊಂಡು ನೋಡ್ರಿ ಗವಿಸಿದ್ದೇಶ್ವರ ದರ್ಶನಕ್ಕೆ ಎಂಟ್ರಿ ಕೊಡಕತ್ತೀವಿ ನೋಡ್ರಿ. ಭಾಳ ಅಂದ್ರೆ ಭಾಳ ರಶ್ ಇತ್ತು. ನಿಮ್ಗೆ ಒಂದು ಸಲ ಕ್ಯೂ ತೋರಿಸ್ತೀನಿ ನೋಡ್ರಿ ನೀವು. ನಮ್ಮವಂತೂ ನಿಂತು ನಿಂತು ಕಾಲು ನೋವು ಬಂದು ಹೋಗಿದ್ವು ಅಷ್ಟು ನೋಡ್ರಿ. ಯಾವ ಕಡೆ ನೋಡಿದ್ರೂ ಜನರೇ ಜನರೇ ಜನರೇ, ಅಷ್ಟು ಜನ, ಲಕ್ಷ ಲಕ್ಷ ಜನ. ಒಂದು ಸೆಕೆಂಡ್ ನೋಡ್ರಿ ಇಲ್ಲಿ ಎಷ್ಟು ಕ್ಯೂ ಐತೆ ನೋಡ್ರಿ ಇಲ್ಲಿ. ಇದು ಇಷ್ಟು ಕ್ಯೂ ಅಲ್ದ ಮತ್ತು ಒಳಗಡೆ ಒಂದು ಕ್ಯೂ ಇತ್ತು ರೀ. ಅಲ್ಲಿ ನಿಂತ್ರ ಅಲ್ಲಿ ಅಲ್ಲಿ ವಿಡಿಯೋ ಮಾಡೋಕೆ ಆಗಲಿಲ್ಲ ನೋಡ್ರಿ. ಎಲ್ಲ ಮುಗಿಸ್ಕೊಂಡು ಬರತ್ಲೇನ ಮಧ್ಯಾಹ್ನ ಆಗೋತು, ಹೊಟ್ಟಿನೂ ಭಾಳ ಹಸ್ತಿತ್ತು ನೋಡ್ರಿ. ಹಾಗಾಗಿ ಎಲ್ಲರ ಮಖನೂ ಸಣ್ಣ ಸಣ್ಣದಾಗಿತ್ತು. ನಡ್ರಿ ಊಟ ಮಾಡಕ್ಕೆ ಹೋಗೋಣ ಅಂತ ನೋಡತ್ತೀನಿ ನೋಡ್ರಿ. ಅವ್ರು ನಮ್ಮ ಅಕ್ಕಾರ ನೋಡ್ರಿ, ಅವ ನಮ್ಮ ಅದ್ವೈತ, ಅವ ನಮ್ಮ ಅಣ್ಣನ ಮಗ, ಈಕಿ ನಮ್ಮ ಅಣ್ಣನ ಮಗಳು, ಅದು ನಮ್ಮ ಅಕ್ಕನ ಮಗ, ಇನ್ನೊಂದು ಇದು ನಮ್ಮ ಅಕ್ಕನ ಮಗಳು, ಇದು ಅನ್ವಿತಾ, ನಾನು ಇಷ್ಟ ಜನ ಹೋಗಿದ್ವಿ ನೋಡ್ರಿ ಕೊಪ್ಪಳ ಜಾತ್ರೆಗೆ. ಮಹಾದಾಸೋಹ ಅಂತ ಬರ್ತೈತೆ ನೋಡ್ರಿ. ಈಗ ಊಟ ಮಾಡಕ್ಕೆ ಹೋಗೋಣ ಬರ್ರಿ ಒಳಗೆ. ಇಲ್ಲಿ ಏನಾದರೂ ಕ್ಯೂ ಐತೇನು ಅಂದ್ಕೊಂಡಿದ್ವಿ, ಇತ್ತು, ಆದ್ರೆ ಪಟ ಪಟ ಹೋಗಾಕತ್ತಿದ್ವಿ, ಅಷ್ಟೇನು ಅನ್ನಿಸ್ಲಿಲ್ಲ ನೋಡ್ರಿ. ಈ ಜಿಲೇಬಿ, ರೊಟ್ಟಿ, ಪಲ್ಯ, ರವೆ ಉಂಡೆ ಮತ್ತು ಇದು ಅನ್ನ ಸಾಂಬಾರು ಎಲ್ಲ ಕೊಟ್ಟಿದ್ರು ನೋಡ್ರಿ. ಮಸ್ತ್ ಇತ್ತು ಟೇಸ್ಟಾಗಿ ನೋಡ್ರಿ. ಊಟ ಮಾಡಿಕೊಂಡು ನೋಡ್ರಿ ಸಾಯಂಕಾಲನ ಆಗ್ಬಿಡುತ್ತೆ ಇಷ್ಟು ಮಾಡ್ಕೊಳತ್ಲೇನ. ಈಗ ನಾವು ಜಾತ್ರೆ ಒಳಗೆ ಏನಾರು ತೊಗೋಬೇಕಲ್ಲ, ಜಾತ್ರೆಗೆ ಬಂದೀವಿ ಅಂದ್ರೆ ಏನಾರು ತೊಗೊಲಿಲ್ಲ ಅಂದ್ರೆ ಹೆಂಗಪ್ಪ? ಅದಕ್ಕೆ ನೋಡ್ರಿ ಜಾತ್ರೆ ಎಂಟ್ರೆನ್ಸ್ ಕೊಡತ್ತೀವಿ ನೋಡ್ರಿ. ಈ ಥರ ಮೂರು ಡೋರ್ ಮಾಡ್ಯಾರ ನೋಡ್ರಿ. ಯಾವ ಕಡೆಲಿಂತಾದರೂ ಹೋಗ್ಬೋದು, ಯಾವ ಕಡೆಲಿಂತಾದರೂ ಬರ್ಬೋದು. ಈಗ ಹೋಗೋಣ ಬರ್ರಿ ಜಾತ್ರೆ ಮಾಡಕ್ಕೆ. ಒಳಗಡೆ ಎಂಟ್ರಿ ಕೊಟ್ಟಿನಿ ನೋಡ್ರಿ. ಫಸ್ಟನ ನೋಡ್ರಿ ಬಲಕ್ಕೆ ಕುಂಕುಮ ಅರಿಶಿನ ನೋಡ್ರಿ. ಈ ಕಡೆ ಕರ್ಟನ್ ಬ್ಯಾಗ್ಸ್ ಎಲ್ಲ ಇದ್ವು. ಈ ಕಡೆ ನೋಡ್ರಿ ಡ್ರೆಸ್ಸು ಎಲ್ಲ ಇದ್ವ. ನಮಗೆ ನೀವು ಬ್ಯಾಡ ಅಂಥೇಳಿ ಬಳೆ ತೊಗೊಳಕತ್ತಿದ್ವಿ ಎಲ್ಲರೂ. ನೀವು ನೀವು ಡಿಸೈನ್ ಇದ್ವಾ, ಎಲ್ಲರೂ ಬಳೆ ತೊಗೊಂಡು. ಇಲ್ಲಿ ನೋಡ್ರಿ ನಮ್ಮ ಅದ್ವೈತ ಇದನ್ನು ತೊಗೊಂಡು ಹಾಯ್ ಮಾಡಕತ್ತಾನ ನೋಡ್ರಿ. ಇಲ್ಲಿ ಎಲ್ಲರಿಗೂ ಖುಷಿ ಖುಷಿ, ಸಂಡೇ is happy happy ಅನ್ನಂಗೆ ವೀಕೆಂಡ್ ಮಸ್ತ್ ಹೆಂಡ್ ಆಯ್ತಾ. ಬಳಿ ಗಿಳಿ ಸರ ಹೂವು ಇವು ಸಣ್ಣ ಪುಟ್ಟ ಹುಡ್ರಿಗೆ ಎಲ್ಲರಿಗೂ ತೋರಿಸಿ ಕೊಡಿಸಿ ನೋಡ್ರಿ. ಜೋಕಾಲಿ ಆಡ್ತೀವಿ ಅಂದ್ರೆ ಜೋಕಾಲಿ ಜಾಗಕ್ಕೆ ಬಂದೀವಿ ನೋಡ್ರಿ. ಅಲ್ಲಿಂತ್ರ ವೆರೈಟಿ ವೆರೈಟಿ ಜೋಕಾಲಿ ನೋಡ್ರಿ. ಒಂದಿಷ್ಟು ಜನ ಇದ್ರಾಗ ಬ್ರೇಕ್ ಡ್ಯಾನ್ಸ್ನಾಗ ಹೋಗ್ಯಾರ ಆಟ ಆಡಕ್ಕೆ. ನಮಗೂ ಕರೆದ್ರೆ ಅದು ಭಾಳ ಫಾಸ್ಟ್ ಇತ್ತು, ಒಲ್ಲೆಂದ್ವಿ. ಇಲ್ಲಿ ನೋಡ್ರಿ ಅದ್ವೈತ ಮತ್ತು ಅನ್ವಿತಾ ಇವ್ರಿಗೆ ಇದ್ರಾಗ ಹತ್ತಿಸಿವಿ ನೋಡ್ರಿ, ವಿಮಾನದಾಗ ಆಡಕತ್ತಾರ. ಅದ್ವೈತ ಅಂತೂ ಫುಲ್ ಖುಷಿ ಆಗ್ಬಿಟ್ಟಿದ್ದ, ಇಳ್ಯಾಕ ನಾವೆಲ್ಲ ಇನ್ನೊಂದು ರೌಂಡ್ ಇನ್ನೊಂದು ರೌಂಡ್ ಅನ್ನಕತ್ತಿದ್ದ ನೋಡ್ರಿ. ಆರೆಂಜ್ ಕಲರ್ ಐತೆ ನೋಡ್ರಿ ಇದು. ನೋಡ್ರಿ ಎಲ್ಲ ಮುಗೀತು, ಮನೆಗೆ ಹೋಗ್ಬೇಕು ಈಗ, ಸಾಯಂಕಾಲ ಆಯ್ತಾ. ಹಾಗಾಗಿ ನೋಡ್ರಿ ಪಳಾರ ಹಾಕ್ಸೋಣಂತ ನಿಂತ್ರ ಇವ್ರು ಮೂವರು ನೋಡ್ರಿ, ನಾವಲ್ಲಿ ಹಾಕ್ಸೋನಕತ್ತೀವಿ ತೂಕ ಮಾಡಿ, ಇವರು ಹಂಗೆ ತಿನ್ನಕತ್ತಾರ ನೋಡ್ರಿ. ಸೋನಿಯಾ ನೋಡ್ರಿ ಬಾಯಿ ತುಂಬ ಹೆಂಗೆ ತೂರ್ಕೊಂಡ ನೋಡ್ರಿ.
ಹಾಗೆ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ ಫ್ರೆಂಡ್ಸ್.